ಯಾವ ಥರ ಮನ್ಗಿದೆಯೋ ದೊರೆ. ಸ್ವಾಮಿ ನನ್ನಪ್ಪ.
ಮನೆಯೊಳಗೆ ಮೂಡಿದ ಬೃಹತ್ ಗಾತ್ರದ ಹುತ್ತಗಳು, ಕಾವಲು ಕಾಯುತ್ತಾ ಮಲಗಿದ್ದ ನಾಗರ ಹಾವು. ಹೌದು, ಮೈಸೂರು ಜಿಲ್ಲೆಯ Hunasur ತಾಲೂಕಿನ ಗಾವಡಗೆರೆ ಹೋಬಳಿಯ ಅರ್ವೆ ಗ್ರಾಮದ ಜವರಮ್ಮ ಲೇಟ್ ಸಣ್ಣನಾಯಕ ಅವರ ಮನೆಯಲ್ಲಿ ಬೃಹತ್ ಗಾತ್ರದ ಮೂರು ಹುತ್ತಗಳು ಗೋಡೆಯ ಮೇಲೆ ಉದ್ಭವವಾಗಿದ್ದು, ನಾಗರ ಹಾವು ಅದನ್ನು ಕಾವಲು ಕಾಯುತ್ತಾ ಕೂತಿದೆ. ಇನ್ನು ಇದೇ ವೇಳೆ ಇದನ್ನು ನೋಡಲು ಗ್ರಾಮದ ಸುತ್ತಮುತ್ತಲ ಸಾವಿರಾರು ಜನರು ಆಗಮಿಸಿ ಪೂಜೆ ಸಲ್ಲಿಸುತ್ತಿದ್ದಾರೆ. ಇನ್ನು ನಾಗರಾವು ಯಾರಿಗೂ ಕೂಡ ಏನೂ ತೊಂದರೆ ನೀಡದೆ ಬಾಗಿಲ ಬಳಿ ಕಾದು ಕುಳಿತಿದೆ. ಇನ್ನು ನಾಗರ ಹಾವು ಹಾಗೂ ಮನೆಯೊಳಗೆ ಹುತ್ತ ಉದ್ಭವವಾಗಿರುವುದು ಎಲ್ಲರ ಚಕಿತಗಳಿಗೆ, ವಿಸ್ಮಯಗಳಿಗೆ ಕಾರಣ.
ಯಾವ ಯಾವ ಥರ ತ್ರಿಶೂಲ ಥರ ಎಲ್ಲ.